D F C C I L recruitment two thousand twenty five ಆರುನೂರ ನಲವತ್ತೆರಡು M T S executive ಪೋಸ್ಟನ್ನು ಕರೆದಿದ್ದಾರೆ. So government job application. So ಏನೇನೆಲ್ಲ ರಿಕ್ವೈರ್ಮೆಂಟ್ಸ್ ಇರುತ್ತೆ, ನಿಮಗೆ ಎಲಿಜಿಬಿಲಿಟಿ ಏನೇನು ಇರುತ್ತೆ ಅನ್ನೋದನ್ನು ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇದ್ದೀರಾ All Info Creator Adarsh YouTube ಚಾನಲ್ನ. ಸೊ ಇದು ನೋಡ್ಬೋದು, Dedicated Freight Coordinator Corporation of India Limited. So ಈ ಒಂದು ಆರ್ಗನೈಸೇಷನಿಂದ ಸೊ ಈ ಒಂದು ಪೋಸ್ಟನ್ನು ಬಿಟ್ಟಿದ್ದಾರೆ. ಜಾಬ್ ಲೊಕೇಶನ್ ಬಂದು ಮಹಾರಾಷ್ಟ್ರ ಇದೆ. ಸೊ ಏನು ಪ್ರಾಬ್ಲಮ್ ಇಲ್ಲ, ನೀವು ಜಾಬ್ನ ಮಾಡ್ಬೋದು. Salary as per D F C C I L norm. So ನೀವು ಅಪ್ಲಿಕೇಶನ್ ಹಾಕಿ, ಸೊ ಈ ಜಾಬ್ ನಿಮಗೆ ಕನ್ಫರ್ಮ್ ಆದಮೇಲೆ ನಿಮಗೆ ಸ್ಯಾಲ್ರಿ ಎಷ್ಟಿರುತ್ತೆ ಅನ್ನೋದನ್ನು ಟ್ರೈನಿಂಗಲ್ಲಿ ನಿಮಗೆ ಅವ್ರು ಹೇಳ್ತಾರೆ. ಅದಾದಮೇಲೆ ನೋಡ್ಬೋದು, D F C C I L vacancy details ನೋಡೋದಾದರೆ ಜೂನಿಯರ್ ಮ್ಯಾನೇಜರ್ ಫೈನಾನ್ಸ್ ಮೂರಿದ್ದಾವೆ ಪೋಸ್ಟ್ಗಳು ಖಾಲಿ. ಸೊ ಎಕ್ಸಿಕ್ಯೂಟಿವ್ ಸಿವಿಲ್ ಮೂವತ್ತಾರು, ಎಕ್ಸಿಕ್ಯೂಟಿವ್ ಎಲೆಕ್ಟ್ರಿಕಲ್ ಅರವತ್ತ್ನಾಲ್ಕು, ಎಕ್ಸಿಕ್ಯೂಟಿವ್ ಸಿಗ್ನಲ್ಲು ಆ್ಯಂಡ್ ಟೆಲಿಕಾಮು ಎಪ್ಪತ್ತೈದು ಪೋಸ್ಟ್ಗಳಿದ್ದಾವೆ. Multi tasking staff M T S ನಾಲ್ಕುನೂರ ಅರವತ್ತ್ನಾಲ್ಕು ಪೋಸ್ಟ್ಗಳು ಖಾಲಿ ಇದ್ದಾವೆ. ಇನ್ನು D F C C L recruitment two thousand twenty five eligibility details, education qualification age limit as per D F C C I L norms. So qualification ಏನನ್ನೋದು ಇದರಲ್ಲಿ ಅವರು ಮೆನ್ಷನ್ ಮಾಡಿಲ್ಲ, ಬಟ್ ನಾನು ನಿಮ್ಗೆ ಹೇಳ್ತೀನಿ. So S L C, P U C ಮತ್ತು ಯಾವುದೇ ಡಿಗ್ರಿನ ನೀವು ಕಂಪ್ಲೀಟ್ ಮಾಡಿದರೂ ಕೂಡ ನೀವು ಈ ಅಪ್ಲಿಕೇಶನನ್ನು ನೀವು ಹಾಕ್ಬೋದು. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ಏಜ್ ರಿಲ್ಯಾಕ್ಸೇಷನ್. ಸೊ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಇದ್ದೇ ಇರುತ್ತೆ. ಸೊ ಆಲ್ಮೋಸ್ಟ್ ಆಲ್ ನಿಮಗೆ ಅಪ್ಲಿಕೇಶನ್ ಹಾಕುವಾಗ ಸೊ ಅಲ್ಲಿ ನಿಮಗೆ ತೋರಿಸುತ್ತೆ, ಬೈ because ಇದರಲ್ಲಿ ಅವರು ಮೆನ್ಷನ್ ಮಾಡಿಲ್ಲ. ಅಪ್ಲಿಕೇಶನ್ ಫೀಸ್ ಅಂತ ಯಾವುದೇ ಇದಕ್ಕೆ ಫೀಸ್ ಅಂತ ಇರೋದಿಲ್ಲ. ಸೊ ನೀವು ಆರಾಮಾಗಿ ಅಪ್ಲಿಕೇಶನ್ನ ಹಾಕ್ಬೋದು. ಸೆಲೆಕ್ಷನ್ ಪ್ರಾಸೆಸ್ ಬಂದು ನೀವು ಎಕ್ಸಾಮ್ ಬರೆಯೋದು ಮತ್ತು ಒಂದು ಇಂಟರ್ವ್ಯೂ ಇರುತ್ತೆ. ಸೊ ಇದನ್ನು ನೀವು ಅಟೆಂಡ್ ಮಾಡಲೇಬೇಕಾಗುತ್ತೆ ಕಂಪಲ್ಸರಿ. ಸೊ ಯಾವ ಥರ ನೀವು ಅಪ್ಲಿಕೇಶನ್ ಹಾಕೋದಂತ ಕೇಳೋದಾದರೆ, ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಬೋದು. ಸೊ ಅಲ್ಲಿಂದ ಕ್ಲಿಕ್ ಮಾಡಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಆದರೆ ಇವತ್ತೊಬ್ಬರು ನನಗೆ ಕಾಮೆಂಟ್ ಮಾಡಿದರು, ಅರ್ಜಿನ ಯಾವ ಥರ ಹಾಕೋದಂತ. ಸೊ ಅರ್ಜಿ ಹಾಕೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಅದನ್ನು ತೋರಿಸ್ಬೋದು. ಬಟ್ ಏನಾಗುತ್ತೆ ಅಂದರೆ ನಂದು ಸೈಬರ್ ಸೆಂಟ್ರ್ ಅಲ್ಲ. ಸೊ ಸೈಬರ್ ಸೆಂಟ್ರ್ ಆಗಿದ್ದರೆ ಸೊ ಯಾರಾದರೂ ಬರ್ತಾರೆ, ಅವ್ರದ್ದು ಅಪ್ಲಿಕೇಶನ್ನ ತೊಗೊಂಡು ಹಾಕ್ಬೋದು. ಬಟ್ ಇದು ಹೆಂಗಾಗುತ್ತೆ ಅಂದರೆ, ನಾವು ಇದನ್ನು ಜಸ್ಟ್ ಒಂದು ನಮಗೆ ಪೋಸ್ಟ್ ಸಿಕ್ಕಿರುತ್ತೆ, ಸೊ ಅದನ್ನು ಈ ಥರ ಇದೆ ಅಂತ ನಾವು ಹೇಳ್ತೀವಿ. ಬಟ್ ಸೈಬರ್ ಸೆಂಟರ್ದವರು ವಿಡಿಯೋ ಮಾಡ್ತಾರಲ್ವ, ಅವ್ರು ಎಲ್ಲರದು ಅಪ್ಲಿಕೇಶನ್ ಹಾಕ್ತಾರೆ. ಹಿಂಗಾಗಿ ಅವರು ಅಪ್ಲಿಕೇಶನ್ ಹಾಕೋದನ್ನು ಹೇಳ್ಕೊಡ್ತಾರೆ. ಸೊ ಇನ್ ಕೇಸ್ ಏನಾದರೂ ನಿಮಗೆ ಅಪ್ಲಿಕೇಶನ್ ಯಾವ ಥರ ಹಾಕಬೇಕು ಅಂತ ಏನಾದರೂ ಡೌಟ್ ಇದ್ದರೆ, ಸೊ ನೀವು ಯಾರಾದರೂ ನಮಗೆ ಇಂಟ್ರೆಸ್ಟೆಡ್ ಇದ್ದರೆ ಇನ್ಸ್ಟಾಗ್ರಾಮಲ್ಲಿ ನಂಗೆ ಮೆಸೇಜ್ ಮಾಡಿ, ಅಪ್ಲಿಕೇಶನ್ನ ಯಾವ ಥರ ಹಾಕ್ಕೊಡೋದು ಅಂತ ನಾನು ನಿಮಗೆ ಒಂದು ವಿಡಿಯೋ ಮಾಡಿಕೊಡ್ತೀನಿ. ಸೊ ಅದರಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನಾ ಯಾವುದೇ ಯಾವುದೇ ರೀತಿ ಕೂಡ ನಿಮಗೆ ಚಾರ್ಜ್ ಕೂಡ ಮಾಡೋ. ಲಾಸ್ಟ್ ಡೇಟ್ ನೋಡೋದಾದರೆ ನೋಡ್ಬೋದು ಇಲ್ಲಿ ನಿಮಗೆ. ಸೊ ಹದಿನೆಂಟು ಒಂದು ಎರಡು ಸಾವಿರ ಇಪ್ಪತ್ತೈದು. ಹಾಗೆಯೇ ಲಾಸ್ಟ್ ಡೇಟು ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಫೆಬ್ರವರಿ ಹದಿನಾರು ಎರಡು ಸಾವಿರ ಇಪ್ಪತ್ತೈದರ ತನಕ ನಿಮಗೆ ಟೈಮ್ ಇದೆ. ಸೊ ಟೋಟಲ್ ಆಗಿ ಒಂದು ತಿಂಗಳ ತನಕ ನಿಮಗೆ ಟೈಮ್ ಇದೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ. ಸೊ I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ನೆಕ್ಸ್ಟ್.